ದಿಬ್ಬ ಒಳಗಡೆ ಹೋಗೋಣ ಬನ್ನಿ. MAHANAVAMI.
So fasten your seat belts.
ಎರಡು ದೇಹ ನೋಡಿ ಕೆತ್ತನೆ ಮಾಡಿ ಒಂದು ಮಖ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಥರ ನೋಡಿದ್ರೆ ಹಸುವಿನ ಮಖ ನೋಡ್ತಿರ್ತಾವೆ.
ಏನು ರೀ?
ಹಸು ಕೊಂಬು, ಕಿವಿ, ಕಣ್ಣು, ಮೂತಿ ಹಸು ಥರ ಕಾಣ್ತಿದೆಯಲ್ಲ.
ಹಾಂ, ಹಸು.
ಈ ಥರ ನೋಡಿದ್ರೆ ಆನೆ, ಆನೆ ಬಂದು ಒಂದು ಸೊಂಡ್ಲಿಂದ ಒಂದು ಮರವನ್ನು ಕಿತ್ಕೊಳ್ತಿದೆಯಲ್ಲ.
ಹ್ಞೂ ಹ್ಞೂ
ಈ ಥರ ಕ್ಲೋಸ್ ಮಾಡಿದ್ರೆ ಮರದಲ್ಲಿ ಗಣೇಶ.
ಹ್ಞೂ ಹ್ಞೂ ಹ್ಞೂ
ಈ ಥರ ಶಿಲ್ಪಿಗಳ ಕಲಾ ಚಾತುರ್ಯ ಅಂತ ಕರೀತಾರೆ. ಹಾಗೆ ತಮಗೆ ಮುಂದ್ಗಡೆ 3 ಆಕಾರ 5 ಆಕಾರ ತೋರಿಸ್ತೀನಿ ನಾನು.
ಮಲ್ಟಿಪಲ್.
ರಾಜರು ಅಪ್ಪನ ಕೊಟ್ಟ ನಂತರ ಈ ಥರ ದೇವಸ್ಥಾನ ನಿರ್ಮಿಸಿದ್ರು.
ಓ
ಈ ಸಂಗೀತ ಮಂಟಪ ಈ ಥರ ಇತ್ತು ಮುಂಚಿತವಾಗಿ. ಮೇಲ್ಗಡೆ ಗೋಪುರಗಳು, ಕಳಸಗಳು, ಇವೆಲ್ಲ ಬಂಗಾರದು, ರೂಫು, ಸಂಗೀತ ಕಂಬಗಳು, ಕೆಳಗಡೆ ಆ ಥರ ಬೆಡ್ಡಿಂಗ್ ಇದೆಲ್ಲ ಬೆಡ್ಡಿಂಗು, ಬ್ಯಾಂಗಲ್ ಸಿಸ್ಟಮ್ ಅಂತ ಹೇಳಿದ್ರೆ ಕರ್ಟನ್ಸಕ್ಕೆ ಹೋಲ್ಸ್ ಇದೆಯಲ್ಲ, ಇದರಲ್ಲಿ ಕೂಡ ಹೋಲ್ಸ್ ಇದೆ ನೋಡಿ.
ಹಾಂ, ಹೌದು.
ಇಲ್ಲೆಲ್ಲ ದೀಪದಿಂದ ಅಲಂಕಾರ, ಸಾರಿ ಬಾರ್ಡರ್ ಸಿಸ್ಟಮ್. ಈ ಥರ 10 ಮಾಡೆಲ್ ಮಾಡಿದ್ದಾರೆ. 10ರಲ್ಲಿ ಒಂದೊಂದು ವಿಷ್ಣುನ ಅವತಾರಗಳು ಕೊಟ್ಟಿದ್ದಾರೆ. ಇದರಲ್ಲಿ ಕೃಷ್ಣನ ಅವತಾರ ಕೊಟ್ಟಿದ್ದಾರೆ. ಈ ದೇವಸ್ಥಾನ ನಿರ್ಮಿಸಿದಂಥ ಮಹಾನ್ ಶಿಲ್ಪಿ ಇವರು ಶರ್ಬಪ್ಪಯ್ಯ ಅಂತ. ಕೈ ಮುಕ್ಕೊಂಡು ನಿಂತ್ಕೊಂಡಿದಾರ.
ಇವರಾ?
ಹಾಂ,
ಓಕೆ,
ಈ ಥರ ನೋಡಿದ್ರೆ ಎರಡು ಕುದುರೆಗಳು ಜಂಪ್ ಮಾಡ್ತಿದ್ದೆ. ಇಲ್ಲೊಂದು ಕುದುರೆ, ಇಲ್ಲೊಂದು ಕುದುರೆ ಸೈಡಿಂದ.
ಎಸ್.
ಈ ಥರ ನೋಡಿದ್ರೆ ಹಾವಿನ ಎಡೆ.
ಹಾಂ.
3 ಆಕಾರ. ಶಿಲ್ಪಿಗಳ ಕಲಾಚಾತ್ರ ಅಂತ ಇಲ್ಲಿ 5 ಆಕಾರ ತೋರಿಸಿದ್ದಾರೆ. ಇಲ್ಲಿ 5 ಆಕಾರ ಕೆತ್ತನೆ ಮಾಡಿ ಕೊಟ್ಟಿದ್ದಾರೆ. ಈ ಥರ ನೋಡಿದ್ರೆ ಒಂದು ಕಪ್ಪೆ ಬಂದು ನೀರಲ್ಲಿ ಜಂಪ್ ಮಾಡುತ್ತೆ.
ಹ್ಞೂ
ಈ ಥರ ನೋಡಿದ್ರೆ ಒಂದು ತಾಯಿ ಕೋತಿ ಬಂದು ಚಿಕ್ಕ ಕೋತಿನ ಕೈಗಳಿಂದ ಮೇಲ್ಗಡೆ ಎತ್ಕೋತಿದೆ. ಈ ಥರ ನೋಡಿದ್ರೆ ಕೆಳಗಡೆ ಶಿವಲಿಂಗ, ಮೇಲ್ಗಡೆ ಆದಿಶೇಷ, ಶಿವನಾಗ, ಶೇಷನಾಗ ಅಂತ ಕರಿತೀವಿ.
ಹಾಂ.
ಈ ಸೈಡಿಂದ ನೋಡಿದ್ರೆ ಒಂದು ತಾಯಿ ಕೋತಿ ಕೂತ್ಕೊಂಡು ಒಂದು ಚಿಕ್ಕ ಕೋತಿಗೆ ಎದೆ ಹಾಲು ಉಣಿಸ್ತಾ ಇದೆ. ಈ ಸೈಡಲ್ಲಿ ಬನ್ನಿ, ಇದು ಈ ಸೈಡಲ್ಲಿ ನೋಡಿದ್ರೆ ಒಂದು ತಾಯಿ ಕೋತಿ, ಇದು ಸಾರಿ ಹನುಮಂತ ಸಮುದ್ರ ಮೇಲಿಂದ ಹಾರ್ತದಾನೆ. ಇದು ಮಖ, ಬಾಡಿ, ಬಾಲ, ಹಾರುವ ಹನುಮಂತ ಅಂತ ಕರಿತೀವಿ.
ಓಕೆ ಓಕೆ.
ಇದಕ್ಕೆ ಶಿಲ್ಪಿಗಳ ಕಲಾಚಾತುರ್ಯ ಅಂತ ಕರೀತಾರೆ. ಇದ್ರ ಬಗ್ಗೆ ಇಲ್ಲೆಲ್ಲ ಶಿಲಾಶಾಸನಗಳು ಬರೆದಿಟ್ಟಿದ್ದಾರೆ ಸರ್. ಈ ದೇವಸ್ಥಾನದಲ್ಲಿ 32 ಶಿಲಾಶಾಸನಗಳಿದ್ದಾವೆ. ಈ ದೇವಸ್ಥಾನ ಯಾರು ನಿರ್ಮಿಸಿದ್ದು, ಯಾವಾಗ ನಿರ್ಮಿಸಿದ್ದು, ಈ ದೇವಸ್ಥಾನಕ್ಕೆ ಯಾರು ರಾಜರು ಏನು ದೇಣಿಗೆ ಕೊಟ್ಟಿದ್ರು, ಏನೇನು ಆದಾಯ ಸಿಕ್ಕಿತ್ತು, ಅದರ ಬಗ್ಗೆ ಎಲ್ಲ ಬರೆದಿಟ್ಟಿದ್ದಾರೆ.
ಹಾಂ ಹಾಂ ಸರಿ.
ಹಳೆಗನ್ನಡ, ತೆಲುಗು, ಸಂಸ್ಕೃತ, ತಮಿಳ್ ಇದೆ ಸರ್. ಭಾಳಷ್ಟು ಹಳೆಗನ್ನಡದಲ್ಲಿದೆ. ಇದು ಒಂದು ವಿಜಯನಗರ ವಾಸ್ತುಶಿಲ್ಪ, ಕುಂಭ ಗೋಪುರ, ಕುಂಭ ಕಲಸ ಅಂತ ಕರಿತೀವಿ.
ಹ್ಞೂ ಹ್ಞೂ ಓಕೆ.
ಪ್ರತಿಯೊಂದು ದೇವಸ್ಥಾನದಲ್ಲಿ ನೋಡ್ತೀರ ತಾವು. ಈ ರಾಮಾಯಣ ಕಾಲದಲ್ಲಿ ಕಿಷ್ಕಿಂದ ಅಂತ ಕರಿತಿದ್ರಲ್ಲ, ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ವಾಲಿನ ಸಂಹಾರ ಮಾಡಿದಂಥ ಸ್ಥಳ ಅದು ಋಷಿಮುಖ ಪರ್ವತ.
ಅದು
ಇದು ಒಂದು ವಿಷ್ಣುನ ದ್ವಾರಪಾಲಕರು ಜಯ ವಿಜಯ. ಮೇಲ್ಗಡೆ ಗಜಲಕ್ಷ್ಮಿ ಇದ್ದಾಳೆ. ಇಲ್ಲಿ ಒಳಗಡೆ ಬನ್ನಿ, ವಿಜಯ.
ಜಯ ವಿಜಯ ಗಜಲಕ್ಷ್ಮಿ.
ಈ ಮೂರ್ತಿಗಳು ಇವಾಗ ಮಹಾರಾಷ್ಟ್ರ ಪಂಢರಪುರದಲ್ಲಿ ಇಟ್ಟಿದ್ದಾರೆ.
ಹಾಂ,
ಈ ದೇವಸ್ಥಾನ ಬಂದು ಸಂಗಮ ವಂಶದಲ್ಲಿ 1435ರಲ್ಲಿ ಎರಡನೇ ದೇವರಾಯನ ಕಾಲದಲ್ಲಿ ನಿರ್ಮಿಸಿದಂಥ ದೇವಸ್ಥಾನ. ಆನಂತರ 1513ರಿಂದ ಆಚೆ ಕೃಷ್ಣದೇವರ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಈ ಪೀಠಗಳ ಮುಂದೆ ನೋಡಿದ್ರೆ ತಾವು ಗರುಡನ ಮೂರ್ತಿ ನೋಡ್ತಾರೆ ರಥದಲ್ಲಿ.
ಹೌದು.
ಇದೆಲ್ಲ ಹೊಸದಾಗಿ ನಿರ್ಮಿಸಿದ್ದಾರೆ ಡಿಪಾರ್ಟ್ಮೆಂಟ್ 1985ರಲ್ಲಿ.
ಸೊ ವಿಠಲ ವಿಷ್ಣುನ ಅವತಾರ ಅಂತ ಕರೀತಾರೆ.
ಈ ಚಾವಣಿ ವಿಠಲ, ಅವ್ರು ಕೃಷ್ಣಗೆ ವಿಠಲ ಅಂತ ಕರಿತೀವಿ.
ಅದೇ ಅದೇ ಅದ್ರದ್ದು ಗರುಡ ಅವ್ರ ವಾಹನ.
ಗರುಡ ಗರುಡ. ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಇದೆ. ನಾವು ಹಿಂದೂಗಳು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆ ಮಾಡ್ತೀವಿ, 3 ಸರಿ, 5 ಸರಿ, 9 ಸರಿ.
ಹೌದು,
ಹಿಂದಿನ ದಿನದಲ್ಲಿ ಯಾರು ದೇವರ ಸರಿಸಮವಾಗಿ ಪ್ರದಕ್ಷಿಣೆ ಮಾಡಿಕೊಡುದು, ದೇವರ ಪಾದಕ್ಕೆ ಮಾಡ್ಬೇಕಂದ್ರೆ ಅಂತರಾಳ ಪ್ರದಕ್ಷಿಣೆ ಪದ ಅಂತ ಮಾಡಿದ್ದಾರೆ, ಒಳಗಿಂದ ಒಳಗೆ.
ಒಳಗಿಂದ ಒಳಗೆ.
ಆಗಿನ ಕಾಲದಲ್ಲಿ ಲೈಟಿಂಗ್ ಸಿಸ್ಟಮ್ ಯಾವ ಥರ ಮಾಡಿದ್ದಾರೆ ಅಂದರೆ ಸ್ಕಂದಕಗಳು ಮಾಡಿದ್ದಾರೆ. ಆ ಸ್ಕಂದಕದಲ್ಲಿ ಎಲ್ಲ ಅಭಿಷೇಕ ನೀರೆಲ್ಲ ಸ್ಟಾಕ್ ಮಾಡೋರು. ಮೇಲ್ಗಡೆ ಹೋಲ್ಸ್ ಇದೆ, ಸೂರ್ಯನ ಕಿರಣ ಬಂದು ನೀರಿನಲ್ಲಿ ಬಿದ್ದಾಗ ರಿಫ್ಲೆಕ್ಟ್ ಆಗ್ತದಲ್ಲ, ಆವಾಗ ರಾಜ ಬಂತಂದ್ರೆ ಮಾತ್ರ ಇಲ್ಲಿ ಪ್ರದಕ್ಷಿಣೆ ಮಾಡಬೇಕು, ಸಾಮಾನ್ಯ ಜನರೆಲ್ಲ ಹೊರಗಡೆಯಿಂದ ಮಾಡ್ಬೋದು.
ಹ್ಞೂ. ಓ, ಇದು ವಿಜಯ ವಿಠ್ಠಲ ಗರ್ಭಗುಡಿ ಪ್ರದಕ್ಷಿಣೆ ಹಾಕೋದು ಒಳಗಡೆ. ನೋಡಿದು ಹೆಂಗೆ ಲೈಟ್ ಬಿದ್ದು ರಿಫ್ಲೆಕ್ಟ್ ಆಗತ್ತದ. ಯಾವುದೋ ಹಳಿ ಸಿನಿಮಾದಾಗ ಒಂದಪ್ಲೆ ಆಗುತ್ತದ.
ಇದು ಪುರೋಹಿತರ ದ್ವಾರ. ಇದು ಲಕ್ಷ್ಮೀ ದೇವಸ್ಥಾನ.
ಓಕೆ.
ಇದು ಬಂದು ಈ ದೇವಸ್ಥಾನ 3 ಶೈಲಿಯಿಂದ ಕಟ್ತಾರೆ. ಮೇಲ್ಗಡೆ ಐತಲ್ಲ ಚೈನೀಸ್ ಪಗೋಡ ಆರ್ಕಿಟೆಕ್ಚರ್, ಇದು ದ್ರಾವಿಡಿಯನ್ ಶೈಲಿ, ನಿಚೆ ಕೆಳಗಡೆ ಹೊಯ್ಸಳ ಆರ್ಕಿಟೆಕ್ಚರ್.
ಹಾಂ
ಇದು ಕಿಷ್ಕಿಂದ ಅಂತ ಹೇಳಿದ್ನಲ್ಲ, ಹನುಮಂತ ಹುಟ್ಟಿದ ಸ್ಥಳ ಅಂತೇಳಿ.
ಹಾಂ
ಹನುಮಂತ ಲಂಕಕ್ಕೆ ಕಳಿಸ್ತಾರಲ್ಲ ಇದು ಸೀತಾಮಾತ ಹುಡ್ಕೊಳ್ಳೋಕೆ ಸಂದರ್ಭದಲ್ಲಿ ಆ ರಿಂಗ್ ತಾಂಡದಾಗ ಲಂಕಣಿ ಹಾಡ ಬಂದಾಗ ಅವ್ರು ಸಂಹಾರ ಮಾಡಿದ ನಂತರ ಅಶೋಕದಿಂದ ಸೀತಾಮಾತ ಅದಾಳ ಅಂತ ಗೊತ್ತಾದಾಗ ಇಲ್ಲಿ ಮರದಲ್ಲಿ ಕುಂತಿರ್ತಾರೆ ರಾಕ್ಷಸರಲ್ಲ, ಆ ರಿಂಗನ್ನು ನುಸ್ತೇನೆ.
ಹಾಂ
ಇಲ್ಲಿ ಅಲ್ಲಿಂದ ಚೂಡಾಮಣಿ ತಂದು ಇಲ್ಲಿ ಕೊಡ್ತಿದ್ದಾನೆ. ಅದು ಮುದ್ರಾ, ಇದು ಚೂಡಾಮಣಿ.
ಹಾಂ ಹಾಂ.
ಇಲ್ಲಿ ಕುಂಭಕರ್ಣ ಮಲ್ಕೊಂಡಿದ್ದಾನೆ.
ಓಕೆ.
ಮೇಲ್ಗಡೆ ಮೇಘನಾಥ ಮತ್ತು ಲಕ್ಷ್ಮಣ ಯುದ್ಧ ಮಾಡೋ ದೃಶ್ಯ ಕೊಟ್ಟಾನೆ.
ರಾಮಾಯಣಿಗೆ ಎಲ್ಲ ಡೆಡಿಕೇಟ್ ಮಾಡಿದ್ದಾನೆ.
ಆಮೇಲೆ ಬೆಳಗ್ಗೆ ಈ ಒಂದು ಬಾಣ ಬಿಡ್ತಾನಲ್ರಿ, ನಾಗಧನುಷ್ ಅಂತೇಳಿ, ಅವಾಗ ಮೂರ್ಛೆ ಹೋಗ್ತಾನಲ್ರಿ ಅಲ್ಲಿ.
ಹಾಂ, ಕರೆಕ್ಟ್ ಕರೆಕ್ಟ್. ಸರಿ.
ಅಲ್ಲಿ ಮೇಲ್ಗಡೆ ವಾಲಿನ ಮದುವೆ ಆಗ್ತಾರೆ, ವಾಲಿದ ಮದುವೆ ಆಗ್ತಿದ್ದಾರೆ
ಎಲ್ಲಿ ಇಲ್ಲಿ ಮ್ಯಾಗ ರೀ?
ಮೇಲೆ ತಾರಾದೇವಿ ಜೊತೆಗೆ.
ಹಾಂ ಹಾಂ.
ಇಲ್ಲಿ ಇವರೆಲ್ಲ ಜಾಂಬುವಂತ, ಸುಗ್ರೀವ, ಅಂಗದ ಸೈನಿಕ ಮುಖ್ಯಸ್ಥರು ಇವರು.
ಇವ್ರು ರೀ
ಹಾಂ, ದೇವ ಕಣಗಿಲಿ ಮರ ಅಂತ ಕರೀತಾರೆ.
ದೇವ ಕಣಗಿಲಿ ಏನು?
ಇಲ್ಲಿ 1856ರಾಗ ಒಬ್ಬ ಬ್ರಿಟಿಷ್ ಅಧಿಕಾರಿ ಬರ್ತಾನೆ ರೀ, ಅಲೆಕ್ಸಾಂಡರ್ ಜಾನ್ ಗ್ರಿಲ್ಲಾ ಅಂತೇಳಿ.
ಹಾಂ ಹಾಂ
ಅವನು ಫೋಟೋ ತೆಗೆಯೋ ಸಂದರ್ಭದಲ್ಲಿ ಈ ಮರ ಇಲ್ಲೇ ಇತ್ತು, ಈಗಲೂ ಇಲ್ಲೇ ಇದೆ.
ಹಾಂ ಹಾಂ.
ಅವನ ಎವಿಡೆನ್ಸ್ ಪ್ರಕಾರ 165 ವರ್ಷದ ಹಳೆಯ ಮರ,
ಅವನಕ್ಕಿಂತ ಬಿಫೋರ್ನೂ ಇರ್ಬೋದು.
ಬಿಫೋರ್ ಇರ್ಬೋದು ಸರ್. ಸರ್, ಈ ದೇವಸ್ಥಾನ ಬಂದು ಈ ವಿಜಯನಗರ ಸಾಮ್ರಾಜ್ಯ ಬಂದು 1336ರಲ್ಲಿ ಸ್ಥಾಪನೆ ಮಾಡ್ತಾರೆ.
ಹೌದು.
1336ರಿಂದ 1565 ಅಂದರೆ 230 ವರ್ಷ ಕಾಲ ಆಳ್ವಿಕೆ ಮಾಡ್ಯಾರೆ. ಆದರೂ ವಿಜಯನಗರ ರಾಜಧಾನಿ ಬಂದು Hampi. ಈ ವಿಜಯನಗರ ಸಾಮ್ರಾಜ್ಯ ಅಂದರೆ ಕೆಳಗಡೆ ಕನ್ಯಾಕುಮಾರಿಯಿಂದ ಹಿಡಿದು ಅಪ್ ಟು ಒರಿಸ್ಸಾ ಕೋನಾರ್ಕ್ ವಿಜಯನಗರ ಸಾಮ್ರಾಜ್ಯ. ಅದರಲ್ಲಿ ಭಾಳ ಪ್ರಸಿದ್ಧ ರಾಜರಂದರೆ ಕೃಷ್ಣದೇವರಾಯ.
ಹಾಂ.
ಅವರು 1509ರಿಂದ 1529ರ ಆಳ್ವಿಕೆ ಮಾಡ್ತಾರೆ. ಅವರು ಆಳ್ವಿಕೆ ಸಮಯದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಂದರೆ ಇಲ್ಲಿ ಮುತ್ತು ರತ್ನಗಳ ರಾಶಿಗಟ್ಟಲು ಆಳ್ವಿಕೆ ಮಾಡ್ತಕ್ಕಂಥ ಸಾಮ್ರಾಜ್ಯ ನಿರ್ಮಿಸ್ತಾರೆ. ಅವ್ರ ಕಾಲದಲ್ಲಿ ಅಷ್ಟ ದಿಗ್ಗಜರು ಇರ್ತಾರೆ. ಇವ್ರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ 11 ಲಕ್ಷ ಸೈನಿಕರ ಬಲವಿತ್ತು, 5 ಲಕ್ಷ ಜನಸಂಖ್ಯೆ ಹೊಂದಿತ್ತು, 7 ಸುತ್ತಿನ ಕೋಟೆ ಇತ್ತು.
ಹ್ಞೂ.
ಇವ್ರ ಕಾಲದಲ್ಲಿ ಭಾಳ ಭಾಳ ಡೆವಲಪ್ಮೆಂಟಿಂಗ್ ಮಾಡಿಕೊಡ್ತಾರಲ್ರಿ, ಅದಕ್ಕೆ ಇದು ಭಾಳ ಪ್ರಸಿದ್ಧ ಸಾಮ್ರಾಜ್ಯ ಆಗ್ತೈತೆ ರೀ. ಇವ್ರು ಆದ ನಂತರ ಇವ್ರು ತಮ್ಮಂದ್ರೆಲ್ಲ ಆಳ್ವಿಕೆ ಮಾಡ್ತಾರೆ. 1565ರಾಗ ಒಂದು ಘೋರ ಯುದ್ಧ ನಡೀತದೆ, ತಾಳಿಕೋಟೆ ಕದನ, ರಕ್ತಂಗಡಿ ಕದನ ಅಂತೇಳಿ, ಅಗೇನೆಸ್ಟ್ ಇಸ್ಲಾಮಿಕ್ ಯೂನಿವರ್ಸಿಂದ, ಬಹಮನಿ ಸುಲ್ತಾನ್ಸಿಂದ.
ಹಾಂ.
ಅಂದರೆ 5 ಜನ ಬಹಮನಿ ಸುಲ್ತಾನ್ಸ್, ಒಬ್ಬರಲ್ಲ, ಅಹಮದ್ನಗರ್, ಬಿಜಾಪುರ್, ಗುಲ್ಬರ್ಗಾ, ಬೀದರ್ ಮತ್ತು ಹೈದರಾಬಾದ್. ಇವ್ರಿಗೆ ಕರೀತಾರೆ ಕುತಬ್ ಶಾ, ಅಲಿ ಆದಿಲ್ ಶಾ, ಬರ್ದಿಲ್ ಶಾ, ಇಸ್ಲಾಂ ಶಾ, ನಿಜಾಮ್ ಶಾ ಅಂತೇಳಿ. ಈ 5 ಜನ ಸೇರಿ 1565ರಲ್ಲಿ ವಿಜಯನಗರ ಸಾಮ್ರಾಜ್ಯನೆಲ್ಲ ನಾಶ ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲ ನಾಶ ಎಲ್ಲ ಒಡೆದಾಕೋಗಿದ್ರು ಸರ್.
ಹ್ಞೂ. ಗೈಸ್, ನೋಡಿದ್ರಲ್ಲ, Hampi ಯ ವಿಜಯ ವಿಠ್ಠಲ ದೇವಾಲಯ. ಇವಾಗ ನೆಕ್ಸ್ಟ್ ಹೋಗ್ತಿರೋದು ನಾವು ನರಸಿಂಹ ದೇವಸ್ಥಾನ. ಸೊ ಅಲ್ಲಿ ಮೀಟ್ ಆಗೋಣ. Please come to Hampi and enjoy Hampi. I think we are near. ಇದೇ ಪ್ಲೇಸ್, ನರಸಿಂಹ ವಿಗ್ರಹ ಇರೋ ಪ್ಲೇಸ್. ಶೋ you. ವಿಗ್ರಹ ಬಂದು ಕಟ್ಟಿಸಿದ್ದು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ. Its height is around 6.7 meter. ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹನ ರೂಪದಲ್ಲಿದೆ ಇದು. ಇವು ನೀರು ಒಳಗಿನ ಕಾಲುವೆದಿಂದ ಬರ್ತಾವ ನೋಡ್ರಿ, ತುಂಗಭದ್ರಾ ನದಿಯು. ಸೊ ಗೈಸ್, ಇದೆ MAHANAVAMI DIBBA. ಸೊ ಇಲ್ಲಿ ಉತ್ಸವ ಎಲ್ಲ ಮಾಡ್ತಾಯಿದ್ರು ವಿಜಯದಶಮಿ ದಿವಸ. ನೋಡಿ, ಚಿಕ್ಕ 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 ಚಿಕ್ಕ. ಸೊ ಎಷ್ಟು ವಿಶಾಲವಾಗಿದೆ ನೋಡಿ ಇದು. ಇದು ಪೂರ ರಾಯಲ್ ಎನ್ಕ್ಲೋಸರ್ ಅಂತ ಕರೀತಾರೆ. ದಿಬ್ಬ ಒಳಗಡೆ ಹೋಗೋಣ ಬನ್ನಿ. MAHANAVAMI DIBBA. ಸೊ ಸ್ಟೆಪ್ ವೈಸ್ ನೀವು ಹಿಂದ್ಗಡೆಯಿಂದನೂ ಹೋಗ್ಬೋದು, ಮುಂದ್ಗಡೆಯಿಂದನೂ. ನೋಡ್ರಿ, ಅವಾಗ ಇವಾಗ ಡ್ರಾಯಿಂಗ್ ಮಾಡೋಕ್ಕೆ ಬರ್ಲಿಕ್ಕಿಲ್ಲ ಒಬ್ರಿಗೆ, ಅವಾಗ ಹೆಂಗೆ ಕೆತ್ತನೆ ಮಾಡ್ತಿರು. ಸೊ ಕಮಲಾಪುರ್ ಇಲ್ಲೇ ನಿಯರ್ ಬೈ ಒಂದು ವಿಲೇಜ್ ಐತೆ, 1 ಕಿಲೋಮೀಟ್ರ್ ಅಂತ ಕಮಲಾಪುರ್ ಅಂತ. ಸೊ ಅಲ್ಲಿ ಟ್ಯಾಂಕ್ಗಳಿಂದ ಸೊ ಸ್ಟೋನ್ ಕೆನಲ್ ಮುಖಾಂತರ ನೀರಂತಂದು ಹರಿಸ್ತಿದ್ರು ಇಲ್ಲಿ, ನೋಡ್ಬೋದು ನೀವು. ಸೊ this is canals ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ. ಇದು ಸೀಕ್ರೆಟ್ ರೂಮ್ ಅಂತೆ, ಬ್ಯಾಕ್ ಸ್ಟೋನ್ಲಿಂತೆ ಮಾಡ್ಯಾರ. ಮೈ ಗಾಡ್, ಮೈ ಗಾಡ್, ರಹಸ್ಯ ಕೋಣೆ ಅಂತ.
ಓ
ಏನೂ ಕಾಣಲಾಗಿದೆ ಇದ್ರಾಗ. ಓಕೆ, ಇಲ್ಲಿ ಯಾರು ಎದ್ದು ಏನು ಎಲ್ಲೂ ಹೋಗೋಣ ಅನ್ಸಂಗಟ್ ಇಲ್ಲೇ ಇರು ಅಂತಂದ್ರೆ ಹೆಂಗೆ ಬುಸಕದ ಕಾಲು ಹಿಡ್ದೆ ಕಂಜೂರಿಂಗ್ ಮ್ಯಾಗ ಮಾಡ್ತಾರ. ಏ ಹೊರಗೆ ಹೋಗೋದು ಹೆಂಗೆ? ಇದೇನು ಬೈ ಹ್ಞೂ ಗೊತ್ತೇ ಆಗಲ್ಲ, ಲೈಟೇ ಬರ್ಲಾಗ್ಯದ ಇಲ್ಲಿ ಹೊರಗೆ ಹೋಗ್ತಾ. So we are back. ನಮ್ಮ ಪುಣ್ಯಕ್ಕೆ ಯಾರೂ ಬರೋದಿಲ್ಲ, ಇಲ್ಲೇ ಇರಲಿ ಅಂತಂದು ಒಳಗೆ ಪ್ರಾಂಗಣ. You can see ಸೊ ಇಲ್ಲೆಲ್ಲ ಆಡಿಯನ್ಸ್ ಬಂದು ಅವ್ರದ್ದು ಏನು ಪ್ರಾಬ್ಲಮ್ ಇದ್ದರೆಲ್ಲ ಹೇಳ್ತಿರಂತ. ಅಲ್ಲಿ ಏನು ಮ್ಯಾಗ ಅಲ್ಲಿ ರಾಜ ಕೂಡ್ತಿರಂತ, ಕುತ್ಕಿಸಿಂದು ಎಲ್ಲ ಸಭಾಂಗಣ ಮಾಡ್ತಿರಂತ. ಇವೆಲ್ಲ ಟ್ರಾವೆಲ್ ಯಾರು ಮಾಡ್ಯಾರ, ಮೊದಲು ಟ್ರಾವೆಲ್ ಮಾಡಿ ರೆಕಾರ್ಡ್ ಮಾಡಿರೋ ಹಿಸ್ಟ್ರಿ ಅದ. ನೀರು ಸ್ಟೋರ್ಸ್ ಮಾಡಿಸ್ಕೊಂಡು ಕಲ್ಲಿನೊಳಗೆ ಕೆತ್ತಿದ್ದ ಇದು. ಯಾವ ಥರ ಕೆತ್ತಿರ್ಬೇಕಿದು? ಅದರ 2000 ಲೀಟರ್ಸ್ ನೀರು ಹಿಡಿತು ಅಂತಿದ್ರು ಅಂದಾಜ್. ಸೊ ಇದು ನೋಡ್ಬೋದು ನೀವು, ಅಲ್ಲಿ ಆನೆ ಕಾಣಿಸಾಕತ್ತದ, ಆನೆದು ಸ್ಕಲ್ಪ್ಚರ. ಸೊ ಇದಕ್ಕೆ ಆನೆ ಬಾವಿ ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ಆನೆಗಳು ಬಂದಾಗ ಆನೆಗಳಿಗೆ ನೀರು ಕುಡಿಸೋ ಇದು ಬಾವಿ ತೋಡ್ಯಾರ ಅಂತ ಹೇಳುತ್ತಾರ. ಆ್ಯಂಡ್ ಇನ್ನೂ ಭೀ ನೀರವ. Hi guys, we are ending this Hampi journey here. 3-4 ಡೇಸಲ್ಲಿ Hampi ನೋಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಏನಕ್ಕಂದರೆ ಇಲ್ಲಿ ತುಂಬ ಪ್ಲೇಸ್ ಇವೆ. ಅದಕ್ಕೆ Hampi ಗ್ರೂಪ್ ಆಫ್ ಮೊನೊಮೆಂಟ್ಸ್ ಅಂತ ಅಂತಾರೆ. ಬರೀ Hampi ಕ್ಯೂರಿಯಾಸಿಟಿ ಇದ್ದರೆ ಅರೌಂಡ್ 7 ಡೇಸ್ನ ತೊಗೊಂಡು ಟೈಮ್ ಮಾಡ್ಕೊಂಡು ಬಂದು ಆರಾಮಾಗಿ ನೋಡ್ಕೋಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು. ಮೇ ಬಿ ಇನ್ನೂ ಸಾಕಾಗಲ್ಲ ಅನಿಸುತ್ತೆ. ನಾ ASIನೇ ಅಷ್ಟು ಡೀಪಾಗಿ ಇಲ್ಲಿ ಸ್ಟಡಿ ಮಾಡಿಲ್ಲ ನನ್ನ ಪ್ರಕಾರ. ಸೊ ಇನ್ನೂ ತುಂಬ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ಇವೆ. ಸೊ ಇಲ್ಲ ನಮ್ಗೆ ಅಷ್ಟು ನಮ್ಗೇನು ಕ್ಯೂರಿಯಾಸಿಟಿ ಇಲ್ಲ, ಸುಮ್ಮನೆ ನಾವು ಬರೀ ನೋಡೋಕೆ ಬರ್ತೀವಿ ಅಂದರೆ 2-3 ಡೇಸಲ್ಲಿ ಬಂದು ಮೇನ್ ಮೇನ್ ಏನೇನು ಪ್ಲೇಸ್ ಲೊಕೇಶನ್ಸ್ ಇದೆ ನೋಡ್ಕೊಂಡು ಹೋಗ್ಬೋದು ಆರಾಮಾಗಿ. Please subscribe to the channel, don't forget. Thanks.